ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ನೀರಲಗಿ ಗ್ರಾಮದಲ್ಲಿ ಖೋಖೋ ಪಂದ್ಯಾವಳಿ ಸ್ವಾಮಿ ವಿವೇಕಾನಂದ ಯುವ ಬಳಗ ನೀರಲಗಿ ವತಿಯಿಂದ ನಾಗರ ಪಂಚಮಿಯ ಗಂಗಮ್ಮನ ಹಬ್ಬದ ನಿಮಿತ್ತ ಖೋಖೋ ಪಂದ್ಯಾವಳಿ ಆಯೋಜಿಸಲಾಗಿತ್ತು. ಮೊದಲ ಸೆಮಿಫೈನಲ್ ಅಳವಂಡಿ ಮತ್ತು ಕವಲೂರು ನಡುವಿನ ಪಂದ್ಯದಲ್ಲಿ ಅಳವಂಡಿ ತಂಡ ಜಯಶಾಲಿಯಾಯಿತು. ಎರಡನೇ ಸೆಮಿಫೈನಲ್ ನೀರಲಗಿ ಹಾಗೂ ಗಟ್ಟಿರೆಡ್ಡಿ ಹಾಲ್ ನಡುವಿನ ಪಂದ್ಯದಲ್ಲಿ ನೀರಲಗಿ ತಂಡ ಜಯಶಾಲಿ. ನಂತರದಲ್ಲಿ ಫೈನಲ್ ಪಂದ್ಯ ನೀರಲಗಿ ಹಾಗೂ ಅಳವಂಡಿ ತಂಡದ ನಡೆಯಿತು.
ಕ್ರೀಡಾಪಟು ದಯಮಾಡಿ ಒಳಗಡೆ ಬರಬೇಕು, ಸಹಕರಿಸಬೇಕು.
ಈ ಪಂದ್ಯದಲ್ಲಿ ನೀರಲಗಿ ತಂಡ ಪ್ರಥಮ ಸ್ಥಾನ ಪಡೆದು ಅಳವಂಡಿ ತಂಡ ದ್ವಿತೀಯ ಸ್ಥಾನ ಪಡೆದು ಜಯಶಾಲಿ ಆಯಿತು.
ದಯಮಾಡಿ ಯಾರು ಕೂಡ ಗಲಾಟೆ ಮಾಡಬಾರ್ದು. ದಯಮಾಡಿ ನಮ್ಮ ಗ್ರಾಮದ ಕ್ರೀಡಾಪಟುಗಳು ಸಹಕರಿಸಬೇಕು ದಯಮಾಡಿ.
ನಿರ್ಣಾಯಕರಾಗಿ ಶಿಕ್ಷಕರಾಗಿ ಹೊಳಿಬಸಯ್ಯ, ನಾಗರಾಜ್ ನರಗುಂದಿ ಹಾಗೂ ವೀರೇಶ್ ಹಿರೇಮಠ್, ಮುತ್ತು ತಳವಾರ್ ಜವಾಬ್ದಾರಿ ನಿರ್ವಹಿಸಿದರು.
ಕೊನೆಯ ಪಂದ್ಯ
ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಗೌರಮ್ಮ ವೆಂಕಟೇಶ್ ವಾಲ್ಮೀಕಿ ಪ್ರಥಮ ಬಹುಮಾನವಾಗಿ 10,000, ದ್ವಿತೀಯ ಬಹುಮಾನವಾಗಿ 5,000 ಅನ್ನಪೂರ್ಣ ಸಂಗಮ್ಮ ಮೋರ್ನಾಳ್ ನೀಡಿದರು.
ಅಳವಂಡಿ ವರ್ಸಸ್ ನೀರಲ್ಗಿ, ರೋಚಕ ಹಣಾಹಣಿ ಪಂದ್ಯ. ಈ ಒಂದು ಪಂದ್ಯದ
ಕಾರ್ಯಕ್ರಮದಲ್ಲಿ ಗೌರಮ್ಮ ವಾಲ್ಮೀಕಿ, ವೆಂಕಟೇಶ್ ವಾಲ್ಮೀಕಿ, ಸಂಗಪ್ಪ ಮೋರ್ನಾಳ್, ಪಾಲಪ್ಪ ಆನಂದಹಳ್ಳಿ, ಶಿಕ್ಷಕರಾದ ರಾಮಚಂದ್ರಪ್ಪ, ನಾಗರಾಜ್ ನರಗುಂದ, ಹೋಳಿ ಬಸಪ್ಪ, ಸಿದ್ದಪ್ಪ ಬಾಸಿಂಗದಾರ್, SDMC ಅಧ್ಯಕ್ಷ ಬೀರಪ್ಪ ಡೊಳ್ಳಿನ್, ಸೋಮನಗೌಡ ಪಾಟೀಲ್, ಅಂದಪ್ಪ ಯಲ್ಲಮ್ಮನವರ, ಫಕೀರಗೌಡ ಪೊಲೀಸ್ ಪಾಟೀಲ್, KEB Ravi Sajjan, Prakash Anandahalli, Basavaraj Gurumath, Veeresh Halgundi ಹಾಗೂ ಗ್ರಾಮದ ಹಿರಿಯರು, ಮುಖಂಡರು ಉಪಸ್ಥಿತರಿದ್ದರು.
umpire ನಿರ್ಣಯವೇ ಅಂತಿಮ. ರಿವರ್ಸ್ ಅಂತ ಹೇಳ್ತಾ ಇದ್ದಾರೆ ಅಂಪೈರ್. ರಿವರ್ಸ್ ನಮ್ಮ Anand ಉತ್ತಮ ತೋರಿಸಿ ಒಂದು
ಶಿಕ್ಷಕರಾದ ರಾಮಚಂದ್ರಪ್ಪ ಮಾತನಾಡಿ, ಗ್ರಾಮೀಣ ಆಟಗಳು ಉಳಿವಿಗಾಗಿ ಖೋಖೋ ಪಂದ್ಯಾವಳಿ ಆಯೋಜಿಸಿ ಯುವಜನತೆ ಪ್ರೇರಣೆ ನೀಡಿತ್ತು.
ಉತ್ತಮ ಡೈ ಗ್ರೌಂಡ್ ಔಟ್ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಕ್ರೀಡಾಪಟು ಸಹಕರಿಸಬೇಕು ದಯಮಾಡಿ.
ಈ ಜಗತ್ತಿನಲ್ಲಿ ಸೋಲದೆ ಗೆದ್ದವರು ಯಾರೂ ಇಲ್ಲ, ಸೋತು ಗೆದ್ದವರೇ ಸಾಧಕರೆಲ್ಲ ಅನ್ನುವ ನಾಡುನುಡಿ ಎಂಬಂತೆ ಪ್ರತಿಯೊಬ್ಬ ವ್ಯಕ್ತಿಯು ಕ್ರೀಡೆಯಲ್ಲಿ ಭಾಗವಹಿಸುವ ಮೂಲಕ ಕ್ರೀಡಾ ಪ್ರೋತ್ಸಾಹ ಬೆಳೆಸಿಕೊಳ್ಳಬೇಕು ಎಂದು ಮಾತನಾಡಿದರು.
ಕ್ರೀಡಾಪಟು ಹೊರಗಡೆ ನಡಿಬೇಕು. ಅಂಪೈರ್ ನಿರ್ಣಯವೇ ಅಂತಿಮ. ಇದು ಉತ್ತಮ ರೋಚಕ ಹಣಾಹಣಿ ಪಂದ್ಯ, ನೀರಲ್ಗಿ ವರ್ಸಸ್ ಗಟ್ಟಿಹಟ್ಟ.
ಗೆದ್ದ ತಂಡಕ್ಕೆ ಪ್ರಶಸ್ತಿ ಮತ್ತು ಬಹುಮಾನ ವಿತರಣೆ ಮಾಡಲಾಯಿತು. ಸ್ವಾಮಿ ವಿವೇಕಾನಂದ ಯುವ ಬಳಗ ಉತ್ತಮ ಕಾರ್ಯಕ್ರಮ ನೆರವೇರಿಸುವ ಮೂಲಕ ಮಾದರಿಯಾದರು.
ಉತ್ತಮ ಹಣಾಹಣಿ ಪಂದ್ಯ, ಉತ್ತಮ ಡೈ ಅಂತಾನೆ ಹೇಳ್ಬಹುದು.
ಈ ವರದಿಯನ್ನು ವೀರೇಶ್ ಹಾಲ್ಗುಂಡಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, RPD task force Koppal ಜಿಲ್ಲೆಯವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ.
ಉತ್ತಮ ಡೈ ನಮ್ಮ ಪ್ರವೀಣ್ ಉತ್ತಮ ರನ್ನರ್ ಆತ. Mantesh ಅವರು ಕೂಡ ಉತ್ತಮ ರನ್ನರ್
ಅವರಿಗೆ ಧನ್ಯವಾದಗಳು.
ಔಟ್.